ನಮಸ್ಕಾರ, Kadamba News ನ ಪೊಲಿಟಿಕಲ್ ಬಿಗ್ ಬ್ರೇಕಿಂಗ್ ಗೆ ಸ್ವಾಗತ. ನಾನು ಹನುಮಂತ್ ದೇಶ್.
ವಿಶ್ವಗುರು ಬಸವಣ್ಣನಿಗೆ ಸರಿಸಮವಾಗಿ ಸಿಎಂ ಕಟೌಟ್, ರಾಜ್ಯದ ಬಸವ ಭಕ್ತರಿಂದ ಭಾರಿ ಆಕ್ರೋಶ. ವಿಶ್ವಕ್ಕೆ ಸಮಾನತೆ ಸಂದೇಶ ಸಾರಿದ ವಿಶ್ವಗುರು ಬಸವಣ್ಣ ಎಲ್ಲಿ, ಜಾತಿವಾದಿ ಸಿಎಂ siddaramaiah ಎಲ್ಲಿ ಎಂದು ಬಸವ ಭಕ್ತರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಅಭಿನಂದನಾ ಸಮಾರಂಭ ನಡೆಯುವಂತಹ ತೇರು ಮೈದಾನದ ಮುಂಭಾಗದಲ್ಲಿ ಹಾಕಿರುವಂತಹ ಕಟೌಟ್ಗಳು ಇವಾಗಿದ್ದಾವೆ. ಜಾತಿವಾದಿ ಸಿಎಂ siddaramaiah ಬಸವಣ್ಣನವರ ಜೊತೆ ಹೋಲಿಕೆ ಖಂಡನೀಯ ಅಂತಿದ್ದಾರೆ ವಿವಿಧ ಬಸವ ಭಕ್ತರು. ಮತ್ತು ವಿವಿಧ ಸಾಮಾಜಿಕ ಜಾಲತಾಣದಲ್ಲಿ ಬಿಜೆಪಿ ಮತ್ತು ಬಿಜೆಪಿ ಪರವಾಗಿರುವಂತಹ ಕೆಲವೊಂದು ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲೂ ಕೂಡ ಸಿಎಂ siddaramaiahನವರ ಈ ಕಟೌಟ್ಗೆ ಭಾರಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.